ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ನಮ್ಮ ಗಿಲ್ಲಿ ಮತ್ತು ರಕ್ಷಿತಾ ಬಗ್ಗೆ ಮಾತಾಡ್ತೇನೆ. ನಮ್ಮ ಜನ ಮೆಚ್ಚಿದಂತಹ ಜೋಡಿ ಅಂದರೆ, ಜನಕ್ಕೆ ಇಷ್ಟ ಆಗೋಂತಹ ವ್ಯಕ್ತಿ ಅಂದರೆ ಗಿಲ್ಲಿ ಮತ್ತು ರಕ್ಷಿತಾ. ಏಕೆಂದರೆ ಅವರಿಬ್ಬರಲ್ಲೂ ಕೂಡ ಕಲ್ಮಶ ಇಲ್ಲ, ಇಬ್ಬರಲ್ಲೂ ಕೂಡ ಏನೇ ಇದ್ದರೂ ಡೈರೆಕ್ಟಾಗೆ ಹೇಳ್ತಾರೆ, ಏನೇ ಇದ್ದರೂ ಮನಸ್ಸಲ್ಲಿ ಇಟ್ಕೊಳಲ್ಲ. ಮನಸ್ಸಲ್ಲಿ ತುಂಬ ಒಳ್ಳೆ ವ್ಯಕ್ತಿತ್ವ ಇದೆ, ಮನಸ್ಸಲ್ಲಿ ಮನಸ್ಸು ತುಂಬ ಮೃದುವಾಗಿದೆ. ಆದರೂ ಕೂಡ ಏನೇ ಇದ್ದರೂ ಡೈರೆಕ್ಟಾಗೇ ಹೇಳ್ತಾರೆ. ಅವರ ವ್ಯಕ್ತಿತ್ವ ಎಲ್ಲರಿಗಿಂತ ಒಂಥರ ಡಿಫ್ರೆಂಟಾಗೇ ಇದೆ. ಇನ್ನು ರಕ್ಷಿತಾ ಏನು ಹೇಳಪ್ಪ ಅನ್ಬೇಕಂದ್ರೆ, ತುಂಬ ಆ್ಯಕ್ಟಿವ್ ಇರೋಂತಹ ವ್ಯಕ್ತಿ ಅಂತ ಹೇಳಿದ್ರೆ ತಪ್ಪಾಗಲ್ಲ, ಅಷ್ಟು ಆ್ಯಕ್ಟಿವ್ ಇರ್ತಾರೆ. ಎಷ್ಟು ಆ್ಯಕ್ಟಿವ್ ಇದ್ದಾರೆ ಅಂದರೆ ನಿಜವಾಗ್ಲೂ ಸ್ಟಾರ್ಟಿಂಗಿಂದ ಇಲ್ಲಿಯವರೆಗೂ ಕೂಡ ಅಷ್ಟೇ ಆ್ಯಕ್ಟಿವ್ ಇದ್ದಾರೆ. ಸೊ ಗಿನ್ ಗಿಲ್ಲಿ ಮತ್ತು ರಕ್ಷಿತನ ಕೆಲವೊಂದರಲ್ಲಿ ಕಂಪೇರ್ ಮಾಡಿದ್ರೆ ಇಬ್ಬರು ಸೇಮಾಗೆ ಬರ್ತಾರೆ, ಸೇಮ್ ಸೇಮ್ ಟು ಸೇಮ್ ಅಂತ ಹೇಳ್ತಾರಲ್ವ, ಸೊ ಹಂಗೆ ಇಬ್ಬರು ಬರ್ತಾರೆ. ಇಬ್ಬರು ನಡೆ ನುಡಿ ಒಂದು ರೀತಿ ಚೆನ್ನಾಗೇ ಇದೆ. ಸೊ ಕೆಲವೊಂದು ರೀತಿ ಇವರಿಬ್ಬರು ನಡೆ ನೋಡಿದಾಗ ಒಂದು ರೀತಿ ಫ್ರೆಂಡ್ಶಿಪ್ ಅಂತ ಅನಿಸುತ್ತೆ. ಒಂದೊಂದು ಸಲ ಅಣ್ಣ ತಂಗಿ ಅಣ್ಣ ತಂಗಿ ತಂಗಿ ಅಣ್ಣನ ಯಾವ ರೀತಿ ಕೇರ್ ಮಾಡ್ತಾರೋ ಅದೇ ರೀತಿ ನಮ್ಮ ರಕ್ಷಿತಾ ಗಿಲ್ಲಿಯನ್ನು ಕೇರ್ ಮಾಡ್ತಾರೆ. ಕೆಲವೊಂದು ಟೈಮ್ ಅನಿಸುತ್ತೆ ಫ್ರೆಂಡ್ಶಿಪ್ಪಿಗಿಂತ ಮೀರಿದ ಸಂಬಂಧ ಇವರಿಬ್ಬರಲ್ಲಿದೆ ಅಂತ ಕೆಲವೊಂದು ಟೈಮ್ ಅನಿಸುತ್ತೆ. ಏನೋ ಒಂದು ರೀತಿ ಒಳ್ಳೆಯದಾಗಿ ಆಟ ಆಡ್ತಾ ಇದ್ದಾರೆ, ಇಬ್ಬರಿಗೂ ಕೂಡ ಒಳ್ಳೆಯದಾಗಲಿ. ಆಮೇಲೆ ಏನೋ ಗೊತ್ತಿಲ್ಲ, ನಾನು ಇನ್ನೂ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಒಟ್ಟು ಇವರಿಬ್ಬರು ನನಗೆ ಇಷ್ಟ ಆಗ್ತಾರೆ. ಕೆಲವೊಂದು ಟೈಮಲ್ಲಿ ರಕ್ಷಿತಾ ತುಂಬ ಓವರಾಗೆ ಮಾಡಿದ್ದಾರೆ, ಅಂದರೆ ನೋಡೋಕ್ಕೆ ಒಂಥರ ಅನಿಸ್ತಾಯಿತ್ತು, ಅಷ್ಟು ಓವರಾಗಿ ಮಾಡ್ತಾಯಿದ್ರು. ಆದರೆ ಇವಾಗ ಆ ಥರ ಅನಿಸ್ತಾ ಇಲ್ಲ, ಏಕೆಂದರೆ ಅವ್ರು ಇರೋದೇ ಹಾಗೆ ಅಂತ ನಮಗೂ ಇವಾಗ ಫೀಲ್ ಬರ್ತಾ ಇದೆ. ಬಟ್ ಅವ್ರೇನೋ ಅಂದರೆ ಯಾರು ಏನಂದರೂ ಅಟ್ ಎ ಮೂಮೆಂಟ್ ಆ ಕ್ಷಣದಲ್ಲಿ ಅವ್ರು ಅಂದ್ಬಿಡ್ತಾರೆ ಅಷ್ಟೇ. ಬಟ್ ರಿಯಲ್ ಆಗಿ ಒಳ್ಳೆ ಹಾರ್ಟ್ ಇರೋಂತಹ ವ್ಯಕ್ತಿ ಅಂತ ಹೇಳ್ಬೋದು. ಅಷ್ಟು ಒಳ್ಳೆಯ ವ್ಯಕ್ತಿಯವರು. ಅಂಥ ವ್ಯಕ್ತಿಗಳು ಗೆಲ್ಲಬೇಕು ಅಂತ ನಮಗೆ ಆಸೆ ಆಗ್ತಾಯಿದೆ. ಸೊ ಯಾರೂ ಕೂಡ ಇನ್ನು ಸ್ವಲ್ಪ ದಿನ ಇನ್ನು ಸ ಟೂ ಡೇಸ್ ಇದೆ ಅಷ್ಟೇ, ಇವತ್ತೊಂದು ದಿನ ಇದೆ. ಸೊ ಓಟ್ ಹಾಕಿ ಗೆಲ್ಲಿಸಿ, ಆದಷ್ಟು ಬಡವ್ರ ಹೆಣ್ಮಕ್ಳು, ಬಡವರ ಗಂಡು ಮಕ್ಕಳು ಬೆಳೀಲಿ, ಒಳ್ಳೆಯದಾಗಲಿ, ಆದಷ್ಟು ಒಳ್ಳೆಯ ವ್ಯಕ್ತಿತ್ವ ಬರಲಿ ಆಚೆ ಅಂತ ಕೇಳ್ಕೊಳ್ತೇನೆ. ತುಂಬ ಒಳ್ಳೆಯ ವ್ಯಕ್ತಿತ್ವ. ಅವರಿಬ್ಬರು ಜಗಳ ಮಾಡೋದೊಂಥರ ಟಾಮ್ ಆ್ಯಂಡ್ ಜೆರಿ ಇರುತ್ತಲ್ವ, ಆ ರೀತಿ ಜಗಳ ಮಾಡ್ತಾರೆ. ಮತ್ತು ಗಿಲ್ಲಿ ಬಿಟ್ಟು ಒಂದು ಎರಡು ನಿಮಿಷ ಇರಲ್ಲ. ಮತ್ತು ಕೆಲವೊಂದು ಟೈಮು ಗಿಲ್ಲಿ ಜೊತೆ ಯಾರಾದ್ರು ಕ್ಲೋಸ್ ಆದರೆ ಅವಳಿಗೆ ಇಷ್ಟ ಆಗಲ್ಲ. ಸೊ ಅದೊಂಥರ ಪೊಸೆಸಿವ್ನೆಸ್ ಅಂತಲೇ ಹೇಳ್ಬೋದು. ಅದು ನೋಡುವ ವೀಕ್ಷಕರಿಗೆ ಒಂದು ರೀತಿ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಪಾಪ ಅವ್ರಿಗೆ ಗೊತ್ತಿಲ್ಲ ಒಳಗಡೆ ಏನು ಹೊರಗಡೆ ಏನು ನಡೀತಾ ಇದೆ, ಜನರು ಎಷ್ಟು ಇವ್ರನ್ನ ಇಷ್ಟಪಡ್ತಾ ಇದ್ದಾರೆ ಅಂತ. ಬಟ್ ಇವರೆಲ್ಲ ಹೊರಗಡೆ ಬಂದ ಮೇಲೆ ಜನನ ನೋಡ್ತಾರಲ್ವ, ಆವಾಗ ಆಗ ಖುಷಿ ಇದೆ ನೋಡಿ, ಅದು ಮರೆಯೋಕ್ಕಾಗಲ್ಲ, ಅಷ್ಟು ಖುಷಿ ಆಗುತ್ತೆ ಅವರಿಗೆ. ನಿಜವಾಗ್ಲೂ ಏನು ಬೇಕಿದ್ರೂ ಮಾಡ್ಬೋದು. ಅಂದರೆ ಜನಗಳ ಫ್ಯಾನ್ಸ್ ಪೇಜ್ ಇದೆಯಲ್ಲ, ಜನಗಳ ಫ್ಯಾನ್ಸನ್ನು ಅದನ್ನು ಯಾರು ಜಾಸ್ತಿ ಇಟ್ಕೊಂಡಿರ್ತಾರೋ ಅವರು ನಿಜವಾಗ್ಲೂ ಅದೃಷ್ಟವಂತರು ಅಂತಲೇ ಹೇಳ್ಬೋದು. ನಮ್ಮ ಗಿಲ್ಲಿ ಗೆದ್ದರೂ ನನಗೆ ಖುಷಿನೇ, ರಕ್ಷಿ ಆಮೇಲೆ ರಕ್ಷಿತಾ ಗೆದ್ದರೂ ಖುಷಿನೇ. ಮತ್ತು ಇನ್ನು ಬೇರೆ ಬೇರೆಯವರಿದ್ದಾರೆ ಇಲ್ಲಿ. ಇದು ಆಲ್ಮೋಸ್ಟ್ ಇಲ್ಲಿ ಸಿಕ್ಸ್ ಆರು ಜನ ಇದ್ದಾರಲ್ಲ, ಅವರೆಲ್ಲರೂ ಡಿಸರ್ವಿಂಗ್ ಆಗಿರುವಂತಹ ವ್ಯಕ್ತಿಗಳೇ. ಆದರೆ ಕೆಲವು ಅದರಲ್ಲೂ ಕೆಲವೊಬ್ಬರು ಕೂಡ ಇಷ್ಟ ಆಗ್ತಾರೆ, ಇನ್ನು ಕೆಲವೊಬ್ಬರು ಇಷ್ಟ ಆಗಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಅದು ಅವರವರ ವ್ಯಕ್ತಿತ್ವ ಅಲ್ವಾ, ಅವರವರ ವ್ಯಕ್ತಿತ್ವಕ್ಕೆ ನಾವು ಬಿಡಬೇಕಾಗತ್ತೆ. ಕೆಲವೊಬ್ಬರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ, ಪರವಾಗಿಲ್ಲ. ಆದರೂ ನಮ್ಮ ಕನ್ನಡ ಬರಲ್ಲ ಪಾಪ ಈ ಹುಡುಗಿಗೆ, ಟ್ರೈ ಮಾಡ್ತಾ ಇದ್ದಾಳೆ. ಯಾರು ಗೆದ್ದರೂ ಖುಷಿನೇ. ಒಳ್ಳೆಯ ವ್ಯಕ್ತಿತ್ವ, ಒಳ್ಳೆಯ ಮುಗ್ಧತೆ ಇರುವಂತಹ ವ್ಯಕ್ತಿತ್ವ ಗೆಲ್ಲಿ ಅನ್ನೋದು ನಮ್ಮೆಲ್ಲರ ಆಸೆ ಅಂತ ಹೇಳ್ತಾ, ಮತ್ತು ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿಲ್ಲ, ಕ್ಲಿಕ್ ಮಾಡಿ. ಮತ್ತು ಮುಂದಿನ ವಿಡಿಯೋ ಒಂದಿಗೆ ಬರ್ತೇನೆ. ಎಲ್ಲರಿಗೂ ಕೂಡ ಧನ್ಯವಾದಗಳು ಅಂತ ಹೇಳ್ತಾ ಎಲ್ಲರಿಗೂ ಬಾಯ್ ಬಾಯ್, ಟೇಕ್ ಕೇರ್.